Assistant executive engineer. ಈಗ ಏನಾಗಿದೆ ಅಂತ ಹೇಳಿದ್ರೆ ಈಗ ಏನಾಗಿದೆ ಅಂತ ಹೇಳಿದ್ರೆ ದೇವರ ಬೆಳಕೆರೆ ಚಾನಲ್ನಲ್ಲಿ ನೀರು ಹೆಚ್ಚಿಗೆಯಾಗಿ ಈ ನಮ್ಮ ನಗರ ಪ್ರದೇಶದ ಕೆಲವು ಭಾಗಗಳು, ಆ, ಬೆಂಕಿ ನಗರ ಇರ್ಬೋದು ಅಥವಾ ಕಾಳಿದಾಸ್ ನಗರ ಇರ್ಬೋದು, ಇಲ್ಲೆಲ್ಲ ನೀರು ನುಗ್ತಾ ಐತಿ. ಅದಕ್ಕೋಸ್ಕರ ಏನೈತಲ್ಲ, ಒಂದು ಸುಲಭವಾದ ವಿಧಾನ ಏನಂತ ಹೇಳಿದ್ರೆ, ಏನ್ ಚೆಕ್ ಡ್ಯಾಮ್ ಕಟ್ತೀವಿ ಅಂತೇಳಿ ಅದು ಅದ್ರದ್ದೇನು ಸಮಸ್ಯೆ ಇಲ್ಲ. ಬಟ್ ಆದ್ರೆ ಏನಪ್ಪಾ ಅಂದ್ರೆ ಇಲ್ಲಿ ಮುಂದೆ ರೈತರುಗಳಿಗೆ ಹೋಗೋದು, ಅಲ್ಲಿ ಜನವಸತಿ ಪ್ರದೇಶಗಳಿಗೂ ಇದಾಗಿ ಆಗೋಕ್ಕಿಂತ ಇಲ್ಲಿ ಏನಿದೆ ಈ ನ್ಯಾಷನಲ್ ಹೈವೇ ಟಚ್ ಆಗುತ್ತೆ.
ಆಶ್ರಯ ಕಾಲೋನಿ ಹೇಳ್ರಲ್ಲ,
ಇಲ್ಲಿ ಈ ಭಾಗದೊಳಗೆ ಎರಡು ಗೇಟನ್ನ ಇಟ್ಕೊಂಡು ಈ ಲೆಫ್ಟ್ ಇದ್ರಲ್ಲಿ ಏನೈತಲ್ಲ ಸುಮಾರು ಒಂದು ಮುನ್ನೂರೈವತ್ತು ಮೀಟರ್ ಮುಂದೆ ಇರೋ ಸ್ಟಾರ್ ಟ್ರೈನ್ ಮಳೆ ನೀರು ಏನು ಹರಿದೋಗಕ್ಕೆ ಒಂದು ಮಾಡಿದೇವಲ್ಲ ಎರಡ್ ಸಾವಿರದ ಹದಿನಾಲ್ಕರೊಳಗೆ, ಅದಕ್ಕೆ ಟಚ್ ಮಾಡ್ಬಿಟ್ರೆ ಸಾಕಷ್ಟು ನೀರು ಅಲ್ಲಿನೂ ಹೋಗ್ತೈತಿ. ಆಮೇಲೆ ಮುಂದೆ ಆ ರೈತರಿಗಾಗ್ಲಿ ಅಥವಾ ಅಲ್ಲಿ ಇರ್ತಕ್ಕಂಥ ನಿವಾಸಿಗಳಿಗಾಗ್ಲಿ ಆಸ್ತಿ ಪಾಸ್ತಿಗಾಗ್ಲಿ ಏನ್ ತೊಂದರೆ ಆಗೋದೇನೈತಲ್ಲ ತಪ್ಸಂಗಾಕತಿ.
ಆಶ್ರಯ ಬಡಾವಣೆಗೆ
ಇದು ನಮ್ಮ ಒಂದು ಆ ಸಲಹೆ. ಆ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಮತ್ತೊಬ್ರು ಮತ್ತೊಬ್ರು ಏನೈತಲ್ಲ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಿ ಇದನ್ನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ಬೇಕು.
ಎಲ್ಲರಿಗೂ
ಈ ತಡೆಗೋಡೆ ಕೊಡ್ತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ತಡೆಗೋಡೆ ಬಗ್ಗೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ ನಮ್ದು ಅದ್ರಾಗ.
ಹಾ.
ಯಾಕಂದ್ರೆ ಈಗ ನಾವೇನಾರ ಹೇಳಿದ್ರೆ ಮತ್ತೊಂದೇನೋ ಆಗುತ್ತೆ, ಅದು ನಾನು ಅದನ್ನ ಮಾತಾಡೋದಿಲ್ಲ. ಏನಂತಂದ್ರೆ ನೀರನ್ನು ಸುಲಭವಾಗಿ ಹೆಂಗ್ ಕಳಿಸ್ಬೋದು ಅನ್ನೋದನ್ನ ಮುಂದೆ ನೀವು ತಡೆಗಡೆ ಮಾಡಿದ್ರೆ ಅಂತ ಅನುಕೂಲ ಆಗಾಗುತ್ತಲ್ಲ. ಅದ್ರ ಬಗ್ಗೆ ಬೇಕಾದ್ರೆ ಅಲ್ಲಿ ಇಲ್ಲಿನ ಅಲ್ಲಿ ನಮ್ಮ ಮುಂದಿನ ಭಾಗದ ರೈತರು ಕೂಡ ಇಲ್ಲಿದ್ದಾರೆ, ಅವರು ಮಾತಾಡ್ತಾರೆ.
ಅಲ್ಲ, ಅದು ಮುಂದೆ ಇದೇ ಚಾನಲ್ಗೆ
ಪೈಪು ಪೈಪ್ಗೆ ಎಲ್ಲಿ ಮಣ್ಣು ಹಾಕಿಲ್ಲ, ಸೀದಾ ಡೈರೆಕ್ಟ್ ಹೋಗತ್ತೆ. ಮಳೆಗಾಲ ಹೆಚ್ಚಿಗೆ ಆದಾಗ ಬಾತಿ ಗುಡ್ದಿದ್ದ ಅಷ್ಟು ನೀರು ಈ ಚಾನಲ್ಗೆ ಬಂದ್ಬಿಡ್ತ. ಆದ್ರಿಂದ ಏನಾಕತಿ, ನಮ್ಮ ಹೊಲಗಳು ಎಲ್ಲ ಗೋಂಜಾಳ ಎಲ್ಲ ನಾಶ ಆಗಿ ಹೋಗಿದಾವ. ಈ ವರ್ಷನ ನಾಶ ಆಗಿ ಹೋಗಿದಾವ. ಮಳೆಗಾಲ ಹೆಚ್ಚಿಗೆ ಆಗಿರೋದ್ರಿಂದ ನಮಗೆ ರೈತರಿಗೆ ಬಹಳ ತೊಂದರೆ ಆಕತಿ. ತಡೆಗೋಡೆ ಕಟ್ಲಿ, ಕಟ್ಟಕ್ ನಾವು ಬೇಡ ಅನ್ನೋದಲ್ಲ.
ನಮಗೆ ತಡೆಗೋಡೆ ಆಗ್ಬೇಕು ಬಿಡ್ರಿ ರೈತರಿಗೆ.
ಹಾ, ತಡೆಗೋಡೆ ಕಟ್ಲಿ ಇವರು, ಅದಕ್ಕೆ ನಾವು ಬೇಡ ಅನ್ನೋದಲ್ಲ.
ಮುಂದಾಗ
ಚಾನಲ್ಗೆ ಒಂದು ಗೇಟ್ ಹಾಕಿ ಕೆಳಗೆ ಏನೈತಲ್ಲ ಆ ಚರಂಡಿಗೆ ಚರಂಡಿಗೆ ಅದನ್ನ ಕಲೆಕ್ಷನ್ ಕೊಡ್ಲಿ, ಅದೇನ್ ಬಹಳ ದೂರ ಇಲ್ಲ, ಕ್ಲಿಯರ್ ಐತಿ.
ಮುಂದ್ಗಡೆ ಮುಂದ್ಗಡೆ ಚಾನಲ್ ಎಲ್ಲ ಕ್ಲಿಯರ್ ಇದೆಯಾ?
ಮುಂದೆ ಚಾನಲ್ ಎಲ್ಲ ಕ್ಲಿಯರ್ ಐತಿ, ಯಾವ ಪೈಪ್ನಲ್ಲಿ ಕಸ ಇಲ್ಲ, ಯಾವ್ದು ಏನು ಕ್ಲಿಯರ್ ಐತಿ. ಮಳೆಗಾಲ ಹೆಚ್ಚಿಗೆ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ನೀರು ಹೆಚ್ಚಿಗೆ ಆಗಾಕ ಬೇಕು. ಅವಾಗ ನೀರು ಹೆಚ್ಚಿಗೆ ಆದಾಗ ಏನಾಕತಿ, ರೈತರು ಪೀಕೆಲ್ಲ ಹಾಳಾಕವು. ಅವಾಗ ಚಾನಲ್ಗೆ ನಾವು ಅಡ್ಡ ಮಣ್ಣ ಹೇರೋಣ ಅಂತ ತೀರ್ಮಾನ ಮಾಡ್ಕೊಂಡಿದ್ವಿ. ಮತ್ತೆ ನಾವು ಸುಮ್ಮನಾಗಿದ್ದೇವೆ. ಈಗ ಚಾನಲ್ಗೆ ಹೇರೋದು ಮಣ್ಣ ಮಣ್ಣು ಹೇರಿದ್ವಿ ಅಂದ್ರೆ ಇಲ್ಲಿ ಎಲ್ಲರಿಗೂ ಅನಾನುಕೂಲ ಆಕತಿ. ಅದಕ್ಕೆ ಮಣ್ಣು ಹೇರ್ಲಿಲ್ದಂಗ ಅದಾವಿ. ನಮಗೆ ನೀರು ಹೆಚ್ಚಿಗೆ ಆದಾಗ ಚರಂಡಿಗೆ ಹೋಗಂಗ ಈ ಚಾನಲ್ಗೆ.
ಈಗ ನಮ್ಮೆಲ್ಲರ ರೈತರದು ಆಗ ಪ್ರಗತಿಪರರದು ಒಂದು ಉದ್ದೇಶ, ನೀರು ಹೋಗ್ತಕ್ಕಂಥದ್ದು ಸರಾಗವಾಗಿ ಹೋಗ್ಬೇಕು. ಏನು ಮಳೆಗಾಲದಲ್ಲಿ ಈ ಭಾಗದಲ್ಲಿ ಏನು ಇರ್ತಕ್ಕಂಥ ನಿವಾಸಿಗಳಿಗೆ ತೊಂದರೆ ಆಗ್ತಿತ್ತು. ಎರಡ ಎರಡು ಈ ಈ ಭಾಗದಲ್ಲಿ ಎರಡು ಸಲ ತೊಂದರೆ ಆಗಿದೆ. ಬಂದು ಈ ಈ ಏನು ಈ ಭಾಗದ ಕಾಳಿದಾಸ್ ನಗರ ಇರ್ಬೋದು, ಇನ್ನಿತರ ಎಲ್ಲ ಭಾಗದಲ್ಲಿ ತೊಂದರೆ ಆಗಿದೆ. ಆ ತೊಂದರೆ ಆಗ ಇದಕ್ಕೆ ಜನಪ್ರತಿನಿಧಿಗಳು ಇವತ್ತು ತಡೆಗೋಡೆ ಹಿಂದೆನೇ ನಿರ್ಮಾಣ ಆಗ್ಬೇಕಾಯ್ತು, ಕಾರಣಾಂತರದಿಂದ ಅದು ಮುಂದೂಡ್ತು. ಈಗ ಮೊನ್ನೆ ಎಂ ಪಿ ಅವರು ಬಂದು ತಡೆಗೋಡೆ ನಿರ್ಮಾಣ ಮಾಡಲಿಕ್ಕೆ ನಮ್ದು ಸ್ವಾಗತ ಇದೆ. ಆದ್ರೆ ಇದು ತಾತ್ಕಾಲಿಕ ವ್ಯವಸ್ಥೆ ಆಗ್ಬಾರ್ದು. ಇಲ್ಲಿಗೆ ಮುಂದೆ ದೊಡ್ಡ ದೊಡ್ಡ ಬಡಾವಣೆಗಳಿರ್ಬೋದು, ಆಶ್ರಯ ಬಡಾವಣೆ ಇರ್ಬೋದು, ಈಗ ಪಟೇಲ್ ನಗರ ಇರ್ಬೋದು, ಆಶ್ರಯ ಬಡಾವಣೆ, ಇನ್ನಿತರೆ ಬಡಾವಣೆಗಳು ಅದಾವು. ಆಮೇಲೆ ಜಮೀನುಗಳು ಅದಾವು, ಮೇಲಾಗಿ ರೈತರ ಜಮೀನುಗಳು ಅದಾವು. ಆ ಜಮೀನಿಗೆ ಈಗ ರೈತ ಬೆಳೆಯೋದೇ ಕಷ್ಟ, ಅದರಲ್ಲಿ ರೈತರ ಗೋಳು ಹೇಳ್ತಿರೋದು. ಇಂಥ ಸಂದರ್ಭದಲ್ಲಿ ಈ ನೀರು ಈಗ ಈಗಾಗಲೇ ಈಗ ಸಾಕಷ್ಟು ಮಳೆ ಬಂದ್ರಿಂದ ರೈತರದು ಕಂಗಾಲಾಗಿದ್ದಾರೆ. ಅದರಲ್ಲಿ ಈ ಮಟ್ಟದಲ್ಲಿ ನೀರು ಬಂದು ಮತ್ತೆ ಬಡಾವಣೆಗಳು ಜಮೀನುಗಳು ಇದಾಗೋದ್ರಿಂದ ಬಹಳಷ್ಟು ಅನಾಹುತಗಳಾಗ್ತವೆ. ಇದಕ್ಕೆ ಶಾಶ್ವತವಾದ ಒಂದು ಪರಿಹಾರ ಏನು ಈಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬರ್ತಾರೆ, ಅವರು ನುರಿತ ತಜ್ಞರ, ಇಂಥರ ಸಲಹೆ ತಗೊಂಡು ಮುಂದೆ ಆಗಂತ ಈಗ ಇಲ್ಲಿಗೆ ಇವತ್ತೇ ಮುಗೀತು, ನಾಳೆಗ ಹಂಗ ಪೂರ್ವಜಿತ ಒಂದು ಇರಬೇಕು. ಈ ಹರಿಹರ ಸಮಗ್ರ ಅಭಿವೃದ್ಧಿಗೆ ಒಂದು ಪ್ಲಾನ್ ಅನ್ನ ಇದು ಮಾಡಿ ಈ ನೀರು ಮತ್ತೆ ಏನಾಗ್ಬೋದು, ಆ ಇವತ್ತು ಇಲ್ಲಿ ತಪ್ಪಿತು, ನಾಳೆ ಏನಾದ್ರೂ ಮತ್ತೆ ತೊಂದರೆ ಆಗ್ಬೋದು ಅಂತ ಯೋಚನೆ ಮಾಡ್ಬೇಕು. ಆ ಯೋಚನೆ ಮಾಡೋದ್ರ ಮೂಲಕ ಹರಿಹರದ ಮುಂದೆ ಆಗೋ ಅನಾಹುತಕ್ಕೆ ತೊಂದರೆ ಆಗ್ಲಿದ್ದಂಗೆ ಈಗೇನು ಎ ಡಬ್ಲ್ಯೂ ಅವ್ರದ್ದು ಇತರ ಈಗ ಹಿರಿಯರದಾರ, ಇಂಥರ ಏನ್ ನಿವೃತ್ತಿ ಅದಾರ, ಇಂಥವ್ರೆಲ್ಲ ಸಲಹೆ ತಗೊಂಡು ಒಂದು ವ್ಯವ ಸುವ್ಯವಸ್ಥಿತವಾದ ಒಂದು ವ್ಯವಸ್ಥೆ ಮಾಡಬೇಕು ಹರಿಹರ ನಗರದ ಅಭಿವೃದ್ಧಿಗೋಸ್ಕರ ಅಂತ ನಾವಾದ್ರೂ ಇಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಮಾಡಿ ಆಗಾಕ ರೈತರೇ ನಾವು ಕಾರಣ. ಈಗ ನಾವು ಅವತ್ತೊಂದ್ಸರಿ ಬಂದ್ವಿ, ಇದನ್ನ ತಡೆಗೋಡಿ ಎಲ್ಲ ಸ್ವೀಟ್ ತೆಗ್ದಂಗಿದ್ರೆ ಈ ಬೆಂಕಿಪುರ ವಸ್ತು ನೀರಾಗ ಆಗಿ ಹೋಗ್ತಿತ್ತು. ಎಲ್ಲ ರೈತರು, ನಾವು ರೈತರು ದುಡ್ಡು ಹಾಕೊಂಡ್ವಿ.
ಅಮರಾವತಿ ರೈತರೆಲ್ಲ ಬಂದು
ಅದೇ ಈ ನಗರಸಭೆ ಕಮಿಷನರ್ ಹೇಳ್ತಾ ಇದಾರೆ, ಏ ನಮಗೆ ಸಂಬಂಧ ಇಲ್ಲ, ಅದು ಎಲ್ಲ ಇವ್ರು ಚಾರ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಂಬಂಧ, ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಯಾರು ಕೇಳ್ಬೇಕು? ಚಾರ್ ಡಿಪಾರ್ಟ್ಮೆಂಟ್ ರೋಡ್ ರೋಡ್ ಇದು, ಆ ರೋಡ್ ನೊಳಗೆ ತಗ್ಸಿ ಹಾಕಿದ್ವಿ ಏನ್ರೇ ಕೌನ್ಸಿಲ್ರೆ, ತಗ್ಸಿ ಹಾಕ್ಸಿದ್ವಿ.
ಹೌದು,
ತಗ್ಸಿ ಹಾಕ್ಸಿದ್ರಿಂದ ಅದರಿಂದ ನಮಗೆ ನೀರು ಚೆನ್ನಾಗ್ ಬಂತು. ಇಲ್ಲ ಅಂದ್ರೆ ಬೆಂಕಿಪುರ ಅಷ್ಟು ನೀರಾಗಿ ಹೋಗ್ತಿತ್ತು ಅವತ್ತು.
ಅವ್ರು ತೆಗಿಲಿಲ್ಲ ಇದ್ರ ಫುಲ್ ಹರಿದು ಹೋಗ್ಬಿಡ್ತೈತಿ.
ಹೌದಾ? ರೈತರು ಇಲ್ಲ ಏನಾಗ್ತಿತ್ತು? ಈಗ ಅದರಿಂದ ತಡೆಗೋಡೆ ಅವ್ರು ಹೇಳ್ತಾ ಇದಾರೆ, ಈ ಮಲ್ಲಿಕಾರ್ಜುನ್ ಇಂಜಿನಿಯರ್ ಹೇಳ್ತಾರೆ. ಅದೇ ರೀತಿ ಇದಕ್ಕೆ ಸಲಹೆ ತಗೊಂಡು ಆ ನೀರು ಕಡಿ ಕಾಣಿಸ್ಕೊಳ್ಳಿ, ನಮ್ಮ ಅದೇನು ಅಭ್ಯಂತರ ಇಲ್ಲ. ನಮಗೆ ರೈತರಿಗೆ ಬೇಕಾಗಿರೋದು ತಡೆಗೋಡೆ. ಕಸ ಹಾಕಿ ಹಾಕಿ ರೈತರು ವರ್ಷ ಒಂದೊಂದ್ ಲಕ್ಷ ಎರಡ್ ಲಕ್ಷ ಕ್ಲೀನ್ ಮಾಡ್ಸೋದಾಗೈತಿ. ಬರೇ ಬರೇ ಕ್ಲೀನ್ ಮಾಡ್ಸೋದಂದ್ರೆ ಆಗ್ತತಿ.
ತಡೆ ಇಂಜಿನಿಯರಿಗೆ ನೀವೇನ್ ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ಅದೇ ನಾನು ಸಲಹೆ ಅಂತಂದ್ರೆ, ಅವರು ಮೊದಲನೇದು ಬಂದ್ಬಿಟ್ಟು ಇಲ್ಲಿಂದ ಒಂದು ಲೆವೆಲ್ ಕ್ಯಾರಿ ಮಾಡಲಿ ಅಲ್ಲಿಗೆ, ಇದ್ರ ಬೆಡ್ಗೂ ಅದ್ರ ಬೆಡ್ಗೂ, ಆಮೇಲೆ ಲೆಂತ್ ಕ್ಯಾರಿ ಮಾಡಲಿ, ಆಮೇಲೆ ಅಷ್ಟು ಪ್ರಮಾಣದ ನೀರು ಏನು ಹೋಗ್ಬೇಕಲ್ಲ ಅದಕ್ಕೆ ಏನು ಸೆಕ್ಷನ್ ಬೇಕು ಅದನ್ನ ಡಿಸೈನ್ ಮಾಡಿ ಅದ್ರ ಮೇಲೆ ಏನೈತಲ್ಲ ಎಸ್ಟಿಮೇಟ್ ಮಾಡಿ ಒಂದು ವರದಿ ಸಲ್ಲಿಸಲಿ ಯಾರಿಗೆ ಸಮ ಅವರ ಹಿರಿಯ ಅಧಿಕಾರಿಗಳಿಗೆ. ಇದು ನನ್ನ ಸಲಹೆ.
ಅಂದ್ರೆ ವೈಜ್ಞಾನಿಕವಾಗಿ ನೀರು ಪಾಸ್ ಮಾಡ್ಲಿಕ್ಕೆ ಏನ್ ಬೇಕೋ ಆ ಸಲಹೆ ಕೊಡ್ತಾ ಇದ್ದೀರಿ.
ಅದೇ ಪಾಸ್ ಪಾಸ್ ಮಾಡೋದಕ್ಕೆ ಏನು ಬೇಕು ಅದು ಡ್ರೈ ಏನು ಸ್ಟ್ರಕ್ಚರ್ಸ್ಗಳು ಬೇಕಾಗ್ತವೆ. ಕೆಲವು ಹತ್ರ ಏನೈತಲ್ಲ ರೋಡ್ ಕ್ರಾಸಿಂಗ್ ಬ್ರಿಡ್ಜಸ್ ಬೇಕಾಗ್ತವೆ. ಕೆಲವು ಹತ್ರ ಸಣ್ಣ, ಕೆಲವು ಹತ್ರ ದೊಡ್ಡ. ಏನೈತಲ್ಲ, ಅವರು ಎಸ್ಟಿಮೇಟ್ ಮಾಡಿ ಅದನ್ನ ಏನೈತಲ್ಲ ಅವ್ರು ವರದಿ ಸಲ್ಲಿಸ್ಬೇಕು. That is the procedure. But ಆದರೆ ಇದು ಏನೈತಲ್ಲ, ನಾವು ನೀವು ಹೇಳೋದಕ್ಕಿಂತ ಅವರ ಜನಪ್ರತಿನಿಧಿಗಳು ಏನಿದ್ದಾರೆ, ಜನಗಳಿಗೆ ಒಳ್ಳೇದನ್ನು ಬಯಸ್ತಕ್ಕಂಥವ್ರು, ಅವರು ಅವ್ರಿಗೆ ಹೇಳ್ಬೇಕಾಗತ್ತೆ.
ಅವೆಲ್ಲ ಸೈಟ್ಗಳು ಮಾಡ್ಕೊಂಬಿಟ್ಟದಾರ, ಹೌದಾ?
ಹೇಳಿದ್ರೆ ಕೆಲಸ ಮಾಡ್ತಾರೆ ಅವರು.
ಆ ಕಾಲುವೆ ರಾಜ ಕಾಲುವೆ ತೆಗ್ಸ್ರಿ, ಮತ್ತೆ ಅದೇನಾಗ್ತತಿ?
ಆಮೇಲೆ ಅವ್ರ ಹಿರಿಯ ಹಿರಿಯ ಅಧಿಕಾರಿಗಳು ಹೇಳ್ಬೇಕು ಅವ್ರಿಗೆ. ಅವ್ರು ಹೇಳಿದ್ರೆ ಮಾಡ್ತಾರೆ.
ಒಂದು ಕಾಲುವೆ ಬರ್ತದೆ ಅಲ್ಲಿ, ರಾಜ ಕಾಲುವೆ ನದಿ ಬಿಡ್ತಾವ.
ಇಲ್ಲ ಪಾಪ ಸಣ್ಣ ಅಧಿಕಾರಿಗಳು ಏನು ಮಾಡ್ತಾರೆ?
ಓಕೆ.